ನಮಸ್ಕಾರ ಎಲ್ರಿಗೂ, Attu Bombaatu ವಾಹಿನಿಯ ಇಂದಿನ ಈ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಮೆಕ್ಸಿಕನ್ ಫ್ರೈಡ್ ರೈಸ್ ಅನ್ನೋ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಹೆಸರು ಮಾತ್ರ ತುಂಬ ಕಾಂಪ್ಲಿಕೇಟೆಡ್ ಆಗಿದೆ, ಬಟ್ ತುಂಬ ತುಂಬ ಸುಲಭ. ಸೊ ಬೇಸಿಕಲಿ ಇದೊಂದು type of fried rice, lunch ಬಾಕ್ಸ್ಗೆ ಎಲ್ಲ ತಕ್ಷಣ ಮಾಡಿಕೊಡ್ಬೋದು. ಸೊ ಒಂದು ಬಾಣಲೆಲಿ ಎಣ್ಣೆ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ಇದು ಮತ್ತು ಈರುಳ್ಳಿ, ಇದೊಂದು ಒಂದು ಸೈ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ಇದನ್ನು ನಾವು ಫ್ಲ್ಯಾಶ್ ಫ್ರೈ ಮಾಡಬೇಕಂದ್ರೆ ಹೈ ಫ್ಲೇಮಲ್ಲಿ ತುಂಬ ಬೇಯಿಸಬಾರ್ದು, ಸುಮ್ಮನೆ ಅದು ಕ್ರ ಸ್ವಲ್ಪ ಮೆತ್ತಗಾದರೆ ಸಾಕು. ಅದು ಕ್ರಂಚ್ ಇರಬೇಕು. ಅಂದರೆ ನೀವು ಈಗ ಫ್ರೈಡ್ ರೈಸು ಚೈನೀಸ್ ರೆಸಿಪಿ ಎಲ್ಲ ಮಾಡ್ತೀವಲ್ಲ, ಆ ಥರ ಮಾಡ್ಕೋಬೇಕು. ನೆಕ್ಸ್ಟ್ ಅದಾದ ತಕ್ಷಣ ಇದೊಂದು ಚಿಕ್ಕದು ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ, ದಪ್ಪ ಮೆಣಸಿನ್ಕಾಯಿ. ದಪ್ಪ ಮೆಣಸಿನ್ಕಾಯಿ ಒಂದೇನಪ್ಪ ಅಂದರೆ ಈ ಡಿಶ್ಗೆ ತೆಳ್ಳಗೆ ಹೆಚ್ಕೊಳ್ಳಿ ಸ್ಲೈಸಾಗಿ. ದಪ್ಪ ಇದ್ದರೆ ಅದು ಬೇಯದ ಟೈಮ್ ತೊಗೊಳುತ್ತೆ. ಸೊ ತೆಳು ಇರಬೇಕು ಹೆಚ್ಕೊಳ್ಳೋದನ್ನು. ಇದು ಅಷ್ಟೇ ಫ್ಲ್ಯಾಶ್ ಫ್ರೈ ಒಂದು ನಿಮಿಷ ಒಂದೂವರೆ ನಿಮಿಷ ಸಾಕು. ಕೊನೆಗೆ ಟೊಮ್ಯಾಟೊ. ಇದಿಷ್ಟೇ ತರಕಾರಿ ಇದಕ್ಕೆ ಹೋಗೋದು, ಮೂರೇ ತರಕಾರಿ. ಟೊಮ್ಯಾಟೊನೂ ಅಷ್ಟೇ ತೆಳ್ಳಗೆ ಉದ್ದುದಕ್ಕೆ ಹೆಚ್ಕೊಂಡಿದ್ದೀನಿ. ಇನ್ನೊಂದೇನು ಅಂದರೆ ಟೊಮ್ಯಾಟೊ ನಾವು ತುಂಬ ಪೂರ್ತಿ ಸಾಫ್ಟ್ ಆಗೋ ತನಕ ವೇಟ್ ಮಾಡಬೇಕಾದ್ರೆ ಸ್ವಲ್ಪ ಅದು ಸಾಫ್ಟ್ ಆಗೋಕ್ಕೆ ಶುರುವಾದರೆ ಸಾಕು. ಬೇಸಿಕಲಿ ಏನು ಅಂದರೆ ತರಕಾರಿಗಳು ತುಂಬ ಸಾಫ್ಟ್ ಆಗಬಾರ್ದು ಈ ಡಿಶ್ಗೆ. ಅರ್ಧ ಮುಕ್ಕಾಲು ಬೆಂದಿದ್ರೆ ಬೇಕಾದಷ್ಟು ಆಯಿತಾ. ಸೊ ಟೊಮ್ಯಾ ಟೊಮ್ಯಾಟೊ ಆಗಿದೆ ಈಗ. ಇದಾದಮೇಲೆ ಬೆಂದ ಅನ್ನ ಹಾಕ್ಕೋಬೇಕು. ಇದಕ್ಕೆ ನೀವು ಉಳಿದಿರೋ ಅನ್ನ ಒಳ್ಳೆ ಚೆನ್ನಾಗಾಗಬೇಕು ಅಂದರೆ ಆರಿರಬೇಕು ಅನ್ನ. ಸೊ ಹಿಂದಿನ ದಿನದಿದ್ದರೂ ನಡೆಯುತ್ತೆ, ಇಲ್ಲ ತಣ್ಣಗಾಗಿದ್ದರೂ ಒಳ್ಳೆಯದು. ಇದಕ್ಕೆ ನೀವು ಜೀರಾ ರೈಸ್ ಅಂತ ಬರುತ್ತಲ್ಲ, ಶಾರ್ಟ್ ಗ್ರೀನ್ ರೈಸ್, ಅದನ್ನು ಯೂಸ್ ಮಾಡ್ಬೋದು. ಇದಕ್ಕೆ ಹಾಕಬೇಕಾಗಿರೋದು ಒಂದೇ ಒಂದು ಸ್ಪೈಸ್ ಅಂದರೆ ಅಚ್ಕಾರದ ಪುಡಿ. ಸೊ ಅಚ್ಕಾರದ ಪುಡಿ ನಾನು ಎರಡು ಥರ ಹಾಕ್ತಾಯಿದ್ದೀನಿ, ಒಂದು ಖಾರದ್ದು, ಇನ್ನೊಂದು ಕಾಶ್ಮೀರಿ ಲಾ ಲಾಲ್ ಮಿರ್ಚ್ ಬರುತ್ತಲ್ಲ ಬಣ್ಣಕ್ಕೆ, ಅದನ್ನು ಹಾಕ್ತಾಯಿದ್ದೀನಿ. ಉಪ್ಪು. ಸೊ ನೀವು ಇದು ನೋಡಿಬಿಟ್ಟು ಇದೇನಪ್ಪ ಹೆಂಗಿರುತ್ತೋ ಅಂದ್ಕೋಬೇಡಿ. ಈ ರೆಸಿಪಿ ಒಂದ್ಸಲಿ ನಾನು ಹೇಳೋದಕ್ಕೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇಷ್ಟೇ ಇದಕ್ಕೆ ಹಾಕಬೇಕಾಗಿರೋ ಇಂಗ್ರೀಡಿಯೆಂಟ್ಸು. ನಾನು ಯೂಶ್ವಲಿ ಪ್ರತಿ ರೆಸಿಪಿಲೂ ಏನಾದ್ರು ವೇರಿಯೇಷನ್ ಹೇಳ್ತೀನಿ, ಅದು ಆ್ಯಡ್ ಮಾಡ್ಬೋದು, ಇದು ಆ್ಯಡ್ ಮಾಡ್ಬೋದು ಅಂತ. ಬಟ್ ಇದ್ರೊಳಗೆ ಮಾತ್ರ ಇಷ್ಟೇ ಇಟ್ಕೊಳ್ಳಿ, ಇನ್ನೇನು ಚೇಂಜ್ ಮಾಡೋಕ್ಕೆ ಹೋಗಬೇಡಿ. ನಾನು ಟ್ರೈ ಮಾಡಿದ್ದೀನಿ, ಬಟ್ ಬೆಸ್ಟ್ ರಿಸಲ್ಟ್ಸ್ ಇಷ್ಟೇ. ಈ ಕಾಂಬಿನೇಷನ್, ಈ ಮೂರು ತರಕಾರಿ, ಉಪ್ಪು, ಮೆಣಸಿನ ಪುಡಿ, ಅಚ್ಕಾರದ ಪುಡಿ ಅಷ್ಟೇ ಹಾಕಿ. ಈಗ ಈಗೇನಪ್ಪ ಅಂದರೆ ನಾವು ಇಷ್ಟಾದಮೇಲೆ ಸ್ವಲ್ಪ ಚೆನ್ನಾಗಿ ಇದನ್ನು ಕೂಡಿಸ್ಬೇಕು. ಬೇಸಿಕಲಿ ಇವಾಗ ನಾನು ತೋರಿಸ್ತೀನಿ, ಸ್ವಲ್ಪ ತಳ ಹತ್ತಾ ಬರುತ್ತಲ್ವ, ಅದನ್ನು ಕೆರೆದು ಕೆರೆದು ಈ ಥರ ಸ್ಕ್ರೇಪ್ ಮಾಡಬೇಕು. ನೀವು ಅಂಗಡಿಗಳಲ್ಲೂ ಅಷ್ಟೇ, ನೀವು ಫ್ರೈಡ್ ರೈಸ್ ಮಾಡಿದಾಗ ಅವ್ರು ಹಾಗೆ ಮಾಡ್ತಾರೆ. ಕೆ ಆ ತಳನ ಸ್ಕ್ರೇಪ್ ಮಾಡಿ ಮಾಡಿ ಒಂದು ಹತ್ತು ನಿಮಿಷದ ತನಕ ಈ ಈ ದ ಈ ಸ್ಟೇಜಲ್ಲಿ ಟೈಮ್ ಕೊಟ್ಟು ಕೂಡಿಸಿ, ಒಳ್ಳೆ ಟೇಸ್ಟ್ ಬರುತ್ತೆ ಇದು.
ದಯವಿಟ್ಟು ಟ್ರೈ ಮಾಡಿ. ಇದಿಷ್ಟೇ ಇದು ರೆಸಿಪಿ, ಬಟ್ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ದಯವಿಟ್ಟು ಟ್ರೈ ಮಾಡಿ ನೀವು. ನಿಮ್ಗೆ ಹೇಗೆ ಅನ್ನಿಸ್ತು ತಿಳಿಸಿ. ಆಮೇಲೆ ಇನ್ನೊಂದು ವಿಷಯ ಈ ವಿಡಿಯೋನ ನಾನು ಕೇಳಬೇಕಿತ್ತು ನಿಮ್ಗಳಿಗೆ. ಈ ನಾನು ವಾಯ್ಸ್ ಓವರ್ ಇಂಗ್ಲೀಷಲ್ಲಿದ್ದರೆ ಹೇಗನ್ಸುತ್ತೆ ಅಥವಾ ಕನ್ನಡದಲ್ಲಿ ಇರಬೇದ್ರೆ ಹೇಗನ್ಸುತ್ತೆ, ದಯವಿಟ್ಟು ತಿಳಿಸಿ. ಬೇಸಿಕಲಿ ನಾನು ಡಿಸೈಡ್ ಮಾಡಬೇಕು ಯಾವ ಲ್ಯಾಂಗ್ವೇಜಲ್ಲಿ ಮಾಡಬೇಕಂತ. ಸೊ ನಿಮ್ಮ ಫೀಡ್ಬ್ಯಾಕ್ ಸಿಕ್ಕರೆ ತುಂಬ ಸಹಾಯ ಆಗುತ್ತೆ. ಮತ್ತೊಮ್ಮೆ ಧನ್ಯವಾದಗಳು. ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.